ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಸ್ವಲ್ಪ ಗಂಟ್ಲು ಕಟ್ಟಿದೆ, ಅಷ್ಟು ಕೇಳಿಸ್ತಿಲ್ಲ. ವಾಯ್ಸ್ ಕೇಳಿಸ್ತಾ ಇದ್ದರೆ, ಏನಾದರೂ ಕೇಳಿಸ್ತಿಲ್ಲ ಅಂತಂದ್ರೂ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಡೆಫಿನೆಟ್ಲಿ ನಾನು ನಿಮ್ಮ ಕ್ವೆಶನ್ಸ್ಗಳಿಗೆ ಆನ್ಸರ್ ಮಾಡ್ತೀನಿ. ತುಂಬ ಜನ ನನಗೆ ಇನ್ಸ್ಟಾದಲ್ಲಿ ಕೇಳ್ತಿದ್ರಿ, ಗ್ರಾಮವನ್ನು ನೀವು ಮಾಡಿದ್ದೀರಾ, ಗ್ರಾಮ ಒಂದು I D ತೊಗೊಳ್ಳೋದು ಹೇಗೆ ಅಂತ ಹೇಳಿಬಿಟ್ಟು. ನಾನು ಹಾಕಿ ಆವಾಗಲೇ ಒಂದು ಒಂದೂವರೆ ವರ್ಷ ಆಗಿತ್ತು. ಸೊ ಅದಾದಮೇಲೆ ನನಗೆ I D ಸಿಕ್ಕಿದ್ದು. ಇದು ಬಂದು ಗೌರ್ಮೆಂಟ್ I D, ಪ್ರೈವೇಟಾಗಿ ಕೊಡೋದಿಲ್ಲ. ಅಂದರೆ ಫ್ರ್ಯಾಂಚೈಸಿ ಕೇಳ್ತಾರೆ, ಆ ಫ್ರ್ಯಾಂಚೈಸಿ I D ಇದು. ತುಂಬ ಇದಿದೆ, ಅಂದರೆ ಗ್ರಾಮ ಒನ್ ಇದೆ, ಕರ್ನಾಟಕ ಒನ್ ಇದೆ, ಭಾರತ್ ಒನ್ ಇದೆ, ಸಿ ಎಸ್ ಸಿ ಸೆಂಟರ್ಸ್ಗಳಿದೆ. ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥದ್ದು ಇದು ಗ್ರಾಮ ಒನ್ನು. ಸೊ ನಾನಿಲ್ಲಿ ಹಾಸನ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಸಣ್ಣ ಗ್ರಾಮಕ್ಕೆ ನಾನು ಇದನ್ನು ಶಾಪ್ನ ಓಪನ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂತು ಅಂದರೆ ನಿಮಗೆ ಗ್ರ್ಯಾಜುಯೇಷನ್ ಆಗಿರಬೇಕು. ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿದ್ದರೆ ತುಂಬ ಒಳ್ಳೆಯದು, ನೀವು ಫಸ್ಟಲ್ಲಿ ಸೆಲೆಕ್ಟ್ ಆಗ್ತೀರಾ. And R C C roof ಇರೋಂತಹ ಒಂದು ಸ್ವಂತ ಮಳಿಗೆ ನಿಮ್ಮದಿರಬೇಕು, ನೀವು ಆ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿರಬೇಕು. ಹಾಗೆ ನಿಮಗೆ ಕಂಪ್ಯೂಟರ್ಸ್ ಗೊತ್ತಿರಬೇಕು, ಟೈಪಿಂಗ್ ಇಂಗ್ಲೀಷ್ ಮತ್ತು ಕನ್ನಡ ಟೈಪಿಂಗ್ ಗೊತ್ತಿರಬೇಕು. ಸೊ ಇಷ್ಟೇ ಎಲಿಜಿಬಿಲಿಟಿ ಕ್ರೈಟೀರಿಯಾ. ರೆಂಟೆಡ್ ಮಳಿಗೆ ಇದ್ರೂ ನಡೆಯುತ್ತೆ, ರೆಂಟೆಡ್ ಮಳಿಗೆಗಳಿಗೂ ಕೊಡ್ತಾರೆ. ಬಟ್ ನೀವು ಸೆಕೆಂಡ್ ಆಪ್ಷನ್ ಆಗಿರ್ತೀರ. ಫಸ್ಟ್ ಆಪ್ಷನ್, ಫಸ್ಟ್ ಪ್ರಿಫರೆನ್ಸ್ ಬಂದು ಸ್ವಂತ ಶಾಪ್ ಇರೋವಂಥವ್ರು, ಹಾಗೇನೇ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿರೋವಂಥವ್ರು, ಹಾಗೆ ರೂಫ್ ಬಂದು ಆರ್ ಸಿ ಸಿ ಇರೋವಂಥದ್ದು, ಹಾಗೆಯೇ ಕಂಪ್ಯೂಟರ್ಸ್ ಫುಲ್ ಮಾಡಿರೋವಂಥವ್ರಿಗೆ ಮಾತ್ರ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ. ಆ್ಯಂಡ್ ನೀವು ಯಾವಾಗ್ಲೂ ಗ್ರಾಮಗಳಿಗೆ ಅಪ್ಲೈ ಮಾಡಬೇಕಾದ್ರೆ ಗ್ರೇಡ್ ಒನ್ ಗ್ರಾಮಗಳಿಗೆ ಅಪ್ಲೈ ಮಾಡಿತ್ತು ಅಂದರೆ ನಿಮಗೆ ಆಪ್ಷನ್ ಟೂ ಇರುತ್ತೆ. ಅಂದರೆ ಅದು ಇಬ್ಬರು ಸೆಲೆಕ್ಟ್ ಆಗ್ತಾರೆ. ಅದರಲ್ಲಿ ಗ್ರೇಡ್ ಒನ್ ಗ್ರಾಮಗಳಿಗೆ ಮಾತ್ರ ಇಬ್ಬರು ಸೆಲೆಕ್ಟ್ ಆಗ್ತಾರೆ. ಇದು ನಾನು ಇವಾಗ ಮಾಡಿರೋದು ಗ್ರೇಡ್ ಒನ್ ಗ್ರಾಮ. ಆ್ಯಕ್ಚುಲಿ ನಂದು ಸ್ವಂತ ಮಳಿಗೆ ಇರಲಿಲ್ಲ, ಈ ಗ್ರಾಮಕ್ಕೆ ಹತ್ತಿರಕ್ಕೆ ಸ್ವಂತ ಮಳಿಗೆ ಇರಲಿಲ್ಲ, ಇಲ್ಲಿ ಸ್ವಲ್ಪ ದೂರದಲ್ಲಿತ್ತು. ಬಟ್ ನನಗೆ ಇದು ಹತ್ತಿರ ಆಗ್ತಿತ್ತು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಹಾಕಿದೆ. ನಾನು ಹಾಗೇನೇ ಗ್ರೈಡ್ ಗ್ರೇಡ್ ಒನ್ ಗ್ರಾಮ ಹಾಕಿರೋದ್ರಿಂದ ನಾವು ಇಬ್ಬರು ಸೆಲೆಕ್ಟ್ ಆಗಿದ್ದೀವಿ. ನಂದು ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿತ್ತು, ಅವ್ರದ್ದು ಡಿಪ್ಲೊಮೊ ಗ್ರ್ಯಾಜುಯೇಷನ್ ಇತ್ತು. ಸೊ ನಾನು ಸೆಲೆಕ್ಟ್ ಆಗಿದ್ದೀನಿ. ಸೊ ಹಾಗಾಗಿ ನೀವು ಫಸ್ಟು ಗ್ರೇಡ್ ಒನ್ ಗ್ರಾಮ ಇತ್ತು ಅಂದರೆ ನಿಮಗೆ ತುಂಬ ಒಳ್ಳೆಯದಾಗತ್ತೆ, because ನಿಮ್ಮ ಸೆಲೆಕ್ಷನ್ನು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅಂದರೆ ನಿಮಗಿಂತ ಇನ್ನೂ ಎಲಿಜಿಬಿಲಿಟಿ ಜಾಸ್ತಿ ಇತ್ತು ಅಂದಾಗ ಅವ್ರ ಸೆಲೆಕ್ಷನ್ ಜೊತೆಗೆ ನೀವು ಸೆಲೆಕ್ಟ್ ಆಗ್ತೀರಾ. ಸೊ ಹಾಗಾಗಿ ಆ್ಯಂಡ್ ಬಿಸ್ನೆಸ್ ಬಂದರೆ ಸ್ಟಾರ್ಟಿಂಗೇ ನಾವು ಗ್ರಾಮ ಒನ್ ಓಪನ್ ಮಾಡಿದ ತಕ್ಷಣವೇ ನಮಗೆ ಎಲ್ಲ ಐ ಡಿನೂ ಕೊಡೋಲ್ಲ. I ಡಿನ one by one one by one login I ಡಿಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ನಾವು ಲಾಗಿನ್ I D ತಗೊಂಡು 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 ಹಾಗೆಯೇ ಅದಕ್ಕೆ ಅಂತ ಹೇಳ್ಬಿಟ್ಟು ಸೆಪ್ರೇಟ್ ಎಕ್ಸಾಮ್ಸ್ ಇರುತ್ತೆ. ಆ ಎಕ್ಸಾಮ್ಸ್ಗಳನ್ನ ಪಾಸ್ ಮಾಡ್ಕೊಂಡು ಪಾಸ್ ಮಾಡ್ಕೊಂಡು ಆ ಐ ಡಿಗಳನ್ನ ತಗೋಬೇಕಾಗುತ್ತೆ. ಹಾಗೆ ಇನ್ವೆಸ್ಟ್ಮೆಂಟ್ ಕೂಡ ತುಂಬ ಇರುತ್ತೆ, ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಸೊ ಇದಿನ್ನು ಗ್ರಾಮ ಒನ್ ಓಪನ್ ಮಾಡೋದಕ್ಕೆ ಪ್ರೋಸೆಸ್ಸು ಅಂದರೆ ನೀವು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ, ಮಂತ್ಲಿ ಫಸ್ಟಿಂದ ಹಿಡಿದು ಫಿಫ್ಟೀನ್ತ್ವರೆಗೂ ಬಿ ಎಲ್ ಎಸ್ ಪೋರ್ಟಲ್ನಲ್ಲಿ ನಿಮಗೆ ಒಂದು ಪೋರ್ಟಲ್ ಓಪನ್ ಮಾಡಿ ಬಿಟ್ಟಿರ್ತಾರೆ ಗ್ರಾಮ ಒನ್ ಫ್ರ್ಯಾಂಚೈಸಿಗಳಿಗೆ ಅಂತ ಹೇಳಿಬಿಟ್ಟು. ನೀವು ಆ ಫ್ರಾ ಅದನ್ನು ನೋಡ್ಕೋತಾ ಇರಬೇಕು. ಆ ಪೋರ್ಟಲ್ನಲ್ಲಿ ನೀವು ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿದ್ಮೇಲೆ ನೀವು ಎಲಿಜಿಬಲ್ ಇದ್ದರೆ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ ಗೌರ್ಮೆಂಟಿಂದ. ಎಲಿಜಿಬಲ್ ಇಲ್ಲ ಅಂತಂದರೆ ರಿಜೆಕ್ಟ್ ಮಾಡ್ತಾರೆ ಅಷ್ಟೇನೆ. ಅದೇ ಐ ಡಿಗಳು ಸ್ವಲ್ಪ ನಿಧಾನ ನಿಧಾನಕ್ಕೆ ಕೊಡ್ತಾರೆ, ಸ್ವಲ್ಪ ಟೈಮ್ ಹಿಡಿಯತ್ತೆ. ಎಲ್ಲದಕ್ಕೂ ಓಕೆ ಅನ್ನೋದಾಯಿತು ಅಂತಂದರೆ ನಿಮಗೆ ಗ್ರಾಮ ಒನ್ ಅಪ್ರೂವ್ ಆಗುತ್ತೆ. ನನ್ನ ವಾಯ್ಸ್ ಚೆನ್ನಾಗಿ ಕೇಳಿಸ್ತಾ ಇಲ್ಲ, ನಿಮ್ಗೆ ಏನಾದರೂ ಡೌಟ್ ಇತ್ತು, ನಿಮ್ಗೂ ಈ ಗ್ರಾಮ ಒನ್ I D ತಗೊಳ್ಳೋ ಅಂಥದ್ದು ಏನಾದ್ರೂ ತುಂಬ ಇಂಟ್ರೆಸ್ಟ್ ಇತ್ತು, ನೀವು ಮಾಡಬೇಕು ಅಂತ ಇದ್ದೀರಾ ಅಂತ ಅಂದರೆ ನಿಮ್ದು ಏನೇ ಪ್ರಶ್ನೆಗಳಿದ್ರು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ನನಗೇನು ಗೊತ್ತಿದೆಯೋ ಅದನ್ನು ನಾನು ಹೇಳ್ಕೊತೀನಿ. ನಿಮಗೆ ಇನ್ನೂ ಬೇರೆ ಏನಾದರೂ ಬೇರೆದ್ರ ಬಗ್ಗೆ ಕೇಳಬೇಕು ಅಂತಂದರೂ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನನಗೆ ನಾನಿದು ಫಸ್ಟ್ ಇನ್ನೂ ಮಾಡ್ತಾ ಇರೋದು, ನನಗೂ ಶುರುನೇ, ನನಗೂ ಇನ್ನೂ ಅಷ್ಟು ಪೂರ್ತಿ ಎಕ್ಸ್ಪೀರಿಯೆನ್ಸ್ ಇಲ್ಲ ಇದರಲ್ಲಿ. ಮೊನ್ನೆ ನನ್ನ ಶಾಪ್ ಓಪನ್ ಆಯಿತು ಇನ್ನು ಸದ್ಯದಲ್ಲಿ, ಇವಾಗ ಸ್ವಲ್ಪ ದಿವಸ ಆಯಿತು, ಒಂದು ಒನ್ ವೀಕ್ ಆಯಿತು ಅಷ್ಟೇನೆ. ಆವಾಗ ನಾನು ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೆ, ಎಲ್ಲರೂ ನನ್ನ ಕೇಳ್ತಾಯಿದ್ರಿ ತೊಗೊಂಡಿದ್ದು ಹೆಂಗೆ, ಸರ್ವಿಸ್ನ ತೊಗೊಂಡಿದ್ದು ಹೆಂಗೆ, ತಗೊಂಡಿದ್ದು ಹೆಂಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರಿಗೋಸ್ಕರ ಈ ವಿಡಿಯೋ ಮಾಡಿ ಹಾಕಿದ್ದೀನಿ. ಆ್ಯಂಡ್ ನಿಮಗೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಪ್ರತಿ ತಿಂಗಳು ಒಂದನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ಪೋರ್ಟಲ್ ಓಪನ್ ಇರುತ್ತೆ. ನೀವು ನಿಮ್ಮ ಊರಿನ ಗ್ರಾಮಗಳಿಗೆ ನೀವು ಗ್ರಾಮವನ್ನು ಅಪ್ಲೈ ಮಾಡ್ಕೊಂಡು ಗ್ರಾಮ ಒನ್ ಫ್ರಾಂಚೈಸಿಗಳಾಗ್ಬೋದು. ಇನ್ನೂ ಬೇರೆ ಏನಾದರೂ ಡೌಟಿಸು ಡೌಟ್ಸ್ ಇತ್ತು ಅಂತಂದರೆ ನನಗೆ ಜಾಸ್ತಿ ಹೇಳೋದಕ್ಕಾಗ್ತಿಲ್ಲ, I am so sorry, ಗಂಟ್ಲು ತುಂಬ ನೋವ್ತಾ ಇದೆ. ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಪೂರ್ತಿ ಡೀಟೇಲ್ಸ್ನ ಹೇಳ್ತೀನಿ. ಹಾಗೇನೇ ನೀವು ನೆಕ್ಸ್ಟ್ ಬೇರೆ ಏನಾದ್ರೂ ಸರ್ವಿಸಸ್ಗಳಿತ್ತು ಅಂತಂದರೆ, for example ration card services, Aadhaar card, PAN card, job ಅಪ್ಲಿಕೇಶನ್ಸ್ಗಳು, I R C T C ಸರ್ವಿಸಸ್ಗಳು, F I D ಸರ್ವಿಸಸ್ಗಳು, ಆಮೇಲೆ ಇನ್ಶೂರೆನ್ಸ್ಗಳು, ಇನ್ನೂ ತುಂಬ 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 ಸೆವೆನ್ ಫಿಫ್ಟಿ ಸರ್ವಿಸಸ್ಗಳಿದೆ ನೋಡಿ. ಇದೆಲ್ಲ ಬೋರ್ಡ್ ಸೆವೆನ್ ಫಿಫ್ಟಿ ಸರ್ವಿಸಸ್ಗಳಿದೆ. ಅಷ್ಟ್ರ ಬಗ್ಗೆನೂ ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಮಾಹಿತಿ ಕೊಡ್ತಾ ಹೋಗ್ತಾಯಿನಿ. ಹಾಗೆ ನಿಮ್ಗೆ ಯಾರಿಗಾದ್ರೂ ಏನಾದ್ರೂ ಬೇಕು ಮಾಹಿತಿ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಅದ್ರ ಬಗ್ಗೆ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಆ್ಯಂಡ್ ಇಲ್ಲಿ ಹಾಸನ ಸುತ್ತಮುತ್ತ ಯಾರಾದ್ರೂ ಯಾರಿಗಾದ್ರೂ ಸರ್ವಿಸ್ ನಮಗೆ ನಮ್ಮ ಶಾಪಿಗೆ ಹತ್ತಿರ ಇರೋರಿದ್ದರೆ, ನಾವು ಬಂದು ಇಲ್ಲೇ ಆಯುರ್ವೇದಿಕ್ ಕಾಲೇಜಿಂದ ಸ್ವಲ್ಪ ಮುಂದೆ ಇಟ್ಟಿದ್ದೀವಿ, ಅಲ್ಲಿ ಹತ್ತಿರ ಇರೋರಿದ್ದರೆ ನಮ್ಮ ಶಾಪಿಗೆ ವಿಸಿಟ್ ಮಾಡಿ. Thank you.